ನಮ್ಮ ಅನುಭವ ಮಂಟಪದಲ್ಲಿ ಬೇರೆ ಬೇರೆ ಧರ್ಮದವರು ಬರಲ್ಲ, ಬರೀ ಲಿಂಗಾಯತರು ಅಷ್ಟೇ ಅಲ್ಲಿ ಬರೋದು.
ಬರಲ್ಲ.
ಬೇರೆ ಬೇರೆ ಜಾತಿಯವರು ಇದ್ದರು, ಆದರೆ ಅವರೆಲ್ಲ ಲಿಂಗಾಯತರು ಆಗಿರ್ತಾರಲ್ಲ ಅಲ್ಲಿ ಬರೋದಕ್ಕಿಂತ ಮೊದಲು. ಅನುಭವ ಮಂಟಪದಲ್ಲಿ, ಅನುಭವ ಮಂಟಪಕ್ಕೆ ನೀವು ಸದಸ್ಯರಾಗಬೇಕು ಅಂತ ಹೇಳಿದರೆ ನೀವು ಲಿಂಗಾಯತರಾಗಬೇಕು. ಲಿಂಗಾಯತರಾದಮೇಲೂ ಯಾಕೆ ಬರ್ಬೇಕು ಅಲ್ಲಿಗೆ, ಅವ್ರ ಉದ್ದೇಶ ಏನು ಅಂತ ಹೇಳಿದರೆ ಎರಡು ಕಾರಣ ಆಯ್ತಾವ. ಒಂದು, ಅವರು ಅನುಭಾವಿಗಳು ಆಗಿರ್ತಾರೆ ಆಗಲೇ. ಕೆಲವರು ಯಾರು ಮಾರ್ಗದರ್ಶನ ಕೇಳ್ತಾರೆ ಅವರಿಗೆ ಮಾರ್ಗದರ್ಶನ ನೀಡಬೇಕು ಅವರು. ಆ ಮಾರ್ಗದರ್ಶನ ನೀಡುವವರದ್ದು ಒಂದು ಕೆಲಸ. ಇನ್ನು ಕೆಲವರು ಮಾರ್ಗದರ್ಶನ ಪಡೆಯೋರು ಬಂದಿರ್ತಾರೆ ಅಲ್ಲಿಗೆ, ಅಂಥವರೇ ಭಾಳ ಅಲ್ಲಿ.
ಹ್ಞೂ
ಆ ಮಾರ್ಗದರ್ಶನ ಪಡೆಯುವವರಿಗೆ ಅವರೇ ಮಾರ್ಗದರ್ಶನ ನೀಡ್ತಾರಲ್ಲ, ಅದಕ್ಕೆ ಅನುಭವ ಅಂತಲೂ ಅಂತಾರೆ. ಅನುಭವ ಪದ ಎರಡು ಅರ್ಥ ಇದೆ ಅದಕ್ಕೆ. ಅನುಭವ ಪದ ಅಂದರೆ ಒಂದು ಮಿಸ್ಟಿಕ್ ಎಕ್ಸ್ಪೀರಿಯನ್ಸ್ ಅಂತ ಒಂದು, ಎರಡನೇ ಅರ್ಥ ಮಿಸ್ಟಿಕ್ ಎಕ್ಸ್ಪೀರಿಯನ್ಸ್ ಪಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರಲ್ಲ ಕೆಲವರು, ಮಾರ್ಗದರ್ಶನ ನೀಡ್ತಾರಲ್ಲ, ಅದು ಅನುಭವನೇ.
ಹ್ಞೂ ಹ್ಞೂ.